ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಬಾಹುಬಲಿ ಸರ್. ಲಾಸ್ಟ್ ಕ್ಲಾಸಲ್ಲಿ ನಾವು ಪಾರ್ಟ್ 5ನ್ನು ನೋಡಿದ್ವಿ, SSC GDಗೆ ಸಂಬಂಧಿಸಿದಂತೆ ಸಂಭವನೀಯ ಪ್ರಶ್ನೆಗಳು ಅಂತೇಳಿ. ಅದೇ ರೀತಿ ಪಾರ್ಟ್ 6ನ್ನು ಕೇಳ್ತಾ ಇದ್ರಿ. ಸೊ ಪಾರ್ಟ್ 6ನ್ನು ಮಾಡ್ತಾಯಿದ್ದೀನಿ. ಕೆಲವೊಂದು ನಡುವು ಮಧ್ಯದಲ್ಲಿ ಈಸಿ ಕ್ವಶನ್ಸ್ ಅನ್ನಿಸ್ಬೋದು, ಆದರೂ ಕೊನೆವರೆಗೂ ನೋಡ್ಕೊಂತವ್ರಿ. ಯಾಕಂದ್ರೆ ಲಾಸ್ಟಿಗೆ ಬರುವಂಥ ಕ್ವಶನ್ಗಳು ಯಾವ ರೀತಿ ಇರ್ತಾವಂತ ನೋಡ್ಕೊಂತವ್ರಿ. ಓಕೆ, ಎಸ್, ಅದೇ ರೀತಿ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಅದೇ ರೀತಿ ವಿಡಿಯೋನ ಶೇರ್ ಮಾಡಿರಿ, ಶೇರ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಅದೇ ರೀತಿ ಲೈಕ್ ಮಾಡಿರಿ. Okay, yes, RPF class ಕೂಡ ಕೇಳ್ತಾ ಇದ್ರಿ ಯಾವಾಗ ಅಂತೇಳಿ ನಾ ರೆಡಿ ಮಾಡ್ತಾಯಿದ್ದೀನಿ. RPF ಕೂಡ ಕ್ಲಾಸಸ್ಸನ್ನು ಮಾಡ್ತೇನೆ. Okay, yes, next first question ನೋಡ್ರಿ, ಏನದ? 14 ಮೀಟರ್ ವ್ಯಾಸದ ಅರ್ಧವೃತ್ತಾಕಾರದ ಕ್ಷೇತ್ರದ ಪ್ರದೇಶ ಎಷ್ಟು ಅಂತಂದ್ರೆ, ಒಂದು ಅರ್ಧವೃತ್ತಾಕಾರದ ಕೊಟ್ಟಾರ, ಇದ್ರ ಮೇಲೆ ಹೆಮಿ ಸರ್ಕಲ್ ಅಂತೀವಿ. ಕ್ವಶನ್ಸ್ ಬರತ್ತವ ಇದ್ರ ಮೇಲೆ ಹೆಮಿ ಸರ್ಕಲ್ದು ಏನು ಕೊಟ್ಟಾರ, ಅದ್ರ ವ್ಯಾಸ ಕೊಟ್ಟಾರ. ವ್ಯಾಸ ಅಂದ್ರೆ ಇದು ಫುಲ್ ಇಲ್ಲಿಂದ ಇಲ್ಲಿವರೆಗೂ ವ್ಯಾಸ ಎಷ್ಟದ? 14 ಅದ. ಡಯಾಮೀಟರ್ 14 ಅದ ಅಂತ. ನಮಗೆ ಆರ್ ಬೇಕಾತಂದ್ರೆ ಡಯಾಮೀಟರ್ ಅರ್ಧ ಇರ್ತೈತಿ, ಏನು ತ್ರಿಜ್ಯ ಅಂದರೆ 7 ಹೊತ್ತು. ಈಗ ಏನು ಕೇಳ ಕ್ಷೇತ್ರಫಲ ಅಂತಾರೆ, ವಿಸ್ತೀರ್ಣ ಕೇಳ್ಯಾರ. ವಿಸ್ತೀರ್ಣ ಫಾರ್ಮುಲಾ ಏನದ? Hemisphere A equal to half into pi r square. ಇಲ್ಲಿ ವ್ಯಾಲ್ಯೂವನ್ನು ಹಾಕ್ರಿ, ಏನದ? Half into 22/7 into 7 into 7. ಈ ಏಳು ಈ ಏಳು ಹೋಯಿತು, 24. 1/2 ಅಂತಂದರೆ ಎರಡು ಒಂದಲೇ ಎರಡು ಹನ್ನೊಂದಲೇ, ಹೌದಾ? ಹನ್ನೊಂದು ಏಳು ಎಷ್ಟು? 77. 77 ಮೀಟರ್ ಪರ್ ಮೀಟರ್ ಸ್ಕ್ವೇರ್, ವರ್ಗ ಮೀಟರ್ ಇರಲಿ, ಇದು ಮೀಟರ್ ಸ್ಕ್ವೇರ್ ನೋಡ್ರಿ. ಇದು ಏನು 77 ಮೀಟರ್ ಸ್ಕ್ವೇರ್ ಅನ್ನಂಗೆ. ಓಕೆ, ಯಾವ ರೀತಿ ಫಾರ್ಮುಲಾ ಅದಾವಲ್ಲ, ಫಾರ್ಮುಲಾ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಏರಿಯಾ ಟಾಪಿಕ್ ಮೇಲೆ ಬಂದವ. ಓಕೆ, ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಏನದ? ಸ್ವಲ್ಪ ಚೇಂಜಸ್ ತೊಗೊಂಡಿನಿ. ಏನದ ಅಂದ್ರೆ root A plus root B into root A minus root B, ಇದ್ರದ value ಎಷ್ಟು ಬರುತ್ತಾ ಅಂತ ಕೇಳ. ಇಲ್ಲಿ ಒಂದು ಫಾರ್ಮುಲಾ ಬರುತ್ತೆ, ಏನು? A square plus B square equal to ಏನದ? A plus B into A minus B ಅಂತದ. ಈ ರೂಪದಾಗ ಅವ್ರು ಕೊಟ್ಟಾರಿಲ್ಲಿ ಆಲ್ರೆಡಿ. ಓಕೆ, ಈಗ ನಾವು ಎ ಅಂದರೆ ಏನು? ರೂಟ್ ಎ ಅಂತಂದೈತಿ. Root A square plus root B square ಹಾಂ, ಇದನ್ನ ಅವ್ರು ಕೊಟ್ಟಾರ, ನಾವು ಇದನ್ನು ಮಾಡ್ಕೊಂಡಿವಿ ಅಂತಾರೆ. ಈ ರೂಟು ಈ ಸ್ಕ್ವೇರ್ ಕ್ಯಾನ್ಸಲ್ ಆಯಿತು, ಈ ಸ್ಕ್ವೇರ್ ಈ ರೂಟ್ ಕ್ಯಾನ್ಸಲ್ ಆಯಿತು. ಏನು ಉಳಿತು? ಬರೀ ಎ ಪ್ಲಸ್ ಬಿ ಉಳಿತು. ಇದೇನು final answer, A plus B. Okay, yes. Next ನೋಡ್ರಿ ಏನದ, ಥರ್ಡ್ ಒನ್. ಇದು ಕೂಡ ಅರ್ಧಗೋಳದ ಮೇಲೇನೇ ಇದೆ ನೋಡ್ರಿ. ಅರ್ಧಗೋಳದ ಒಂದು ಬೌಲ್ನಲ್ಲಿ ತ್ರಿಜ್ಯವು 3.5 ಸೆಂಟಿಮೀಟರ್. ಇದನ್ನು ನಾನು 7/2 ಅಂತ ಬರಿಬೋದಲ್ಲ? ಎಸ್. ಹಾಗಾದರೆ ತುಂಬಿದ ನೀರಿನ ಪ್ರಮಾಣ ಎಷ್ಟು? ಅದರ ಪ್ರಮಾಣ ಅಂತಂದ್ರೆ ವ್ಯಾಲ್ಯೂಮ್ ಕೇಳ್ಯಾರ. ಪರಿಮಾಣ ಅಂತಂದ್ರೆ ವ್ಯಾಲ್ಯೂಮ್ ಅಂತಂದಾಗ ವ್ಯಾಲ್ಯೂಮ್ ಫಾರ್ಮುಲಾ ಏನದ? V equal to 2/3 pi r cube ಅದ, ಹೌದಾ? ಇಲ್ಲಿ ವ್ಯಾಲ್ಯೂಸ್ ಹಾಕೋತ ಹೋಗ್ರಿ. 2/3 ಪೈ ಅಂದ್ರೆ 22/7 ಆರ್ ಕ್ಯೂಬ್ ಅದಲ್ಲ, 7/2 into 7/2 into 7/2. ನಮಗೆ ಸಿಂಪ್ಲಿಫಿಕೇಷನ್ ಎಷ್ಟು ಈಜಿ ಆಗುತ್ತಲ್ಲ ಅಷ್ಟು ಈಜಿ ಮಾಡ್ಕೋಬೇಕು. 3.5 ಇಟ್ಕೊಂಡ್ರೆ ಮತ್ತೆ ನಮಗೆ ಡಿಫಿಕಲ್ಟ್ ಅನ್ಸುತ್ತೆ. ಸೊ ಪಾಯಿಂಟ್ ಒಳಗಿದ್ದಾಗ ಈ ರೀತಿ ಮಾಡ್ಕೊ. ಎರಡು ಒಂದಲೇ ಇದು ಏಳು ಏಳು ಆಯಿತು, ಎರಡು ಎರಡು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಎರಡು ಒಂದಲೇ ಎರಡು ಹನ್ನೊಂದಲೇ, ಏಳು ಏಳು 49 ಇಂಟು 11 ಡಿವೈಡೆಡ್ ಬೈ ಮೂರೆರಡಲೆ ಆರು. ಇಷ್ಟು ಉಳ್ದದ ನಮ್ಮದೀಗ, ಹೌದಾ? 49 ಇಂಟು 11 ಅಂತಂದ್ರೆ ಎಷ್ಟು ಬರುತ್ತೆ? 539 ಡಿವೈಡೆಡ್ ಬೈ ಆರು. ಆರು ಎಷ್ಟರಲ್ಲೇ? ಆರು ಎಂಟ್ಲೆ 48, ಆರು ಒಂಬತ್ತಲೆ 54.8, ಅಂದರೆ 89.8 ಸೆಂಟಿಮೀಟರ್ ನೋಡಿರಿ. 89.8 ಸೆಂಟಿಮೀಟರ್. ಅರ್ಧಗೋಳದ ಮೇಲೆ ಕ್ವಶನ್ಸ್ ಬಂದವ, ಸೊ ಅದಕ್ಕೋಸ್ಕರ ನಾನು ತಗೊಂಡಿದ್ದು. Okay, yes. Next fourth question ನೋಡಿರಿ. ರಾಹುಲ್ 20 ದಿನಗಳಲ್ಲಿ, ಶ್ಯಾಮ್ 25 ದಿನಗಳಲ್ಲಿ ಕೆಲಸವನ್ನು ಪೂರ್ಣಗೊಳಿಸುತ್ತಾರೆ. ಇಬ್ಬರು ಒಟ್ಟಿಗೆ ಕೆಲಸ ಆರಂಭಿಸಿ 5 ದಿನಗಳಲ್ಲಿ ಕೆಲಸ ಮಾಡಿದರು ಅಂತಂದ್ರೆ ಇಬ್ಬರು ಯಾರು? ಒಬ್ಬ ರಾಹುಲ್ ಮತ್ತು ಶ್ಯಾಮ್ ಅಂತೇಳಿ. ಇವ 20 ದಿನದಾಗ ಮಾಡ್ತಾನೆ, ಇವ 25 ದಿನದಾಗ ಮಾಡ್ತಾನೆ, ಹೌದಾ? ಈಗ ಇದ್ರದ್ದು ಸಿಂಪ್ಲಿಫಿಕೇಷನ್ ಇವೆರಡು ಇನ್ನೂ LCM ತೆಗೆದು ಮಾಡ್ಬೋದು. ಅದಕ್ಕಿಂತ ಸಿಂಪ್ಲಿಫೈ ಅಂತಂದ್ರೆ ನೋಡಿರಿ ಏನದ, ನೀವು LCM ತೆಗೆದು ಮಾಡ್ತೀರಿ, ಅದಕ್ಕಿಂತ ಇನ್ನೊಂದು ಮೆಥಡ್ ನೋಡಿರಿ ಹೇಳ್ತೀನಿ. ಟೋಟಲ್ 100 ಕೆಲಸ, ಹೌದಾ? ಇದರಲ್ಲಿ ಇವ 20 ಮಾಡ್ಯಾನ, ಇವ 25 ಮಾಡ್ಯಾನ, ಹೌದಾ? ಅಂದ್ರೆ ಐದನ್ನು ಸಿಂಪ್ಲಿಫೈ ಮಾಡಿರಿ, ಎಷ್ಟರಲ್ಲಿ ಹೊಡಿತೀರಿ?
ನಾಲ್ಕರಲ್ಲೇ, ಸಾರಿ, ಐದರಲ್ಲೇ ಹೊಡ್ರಿ. ಐದು ನಾಲ್ಕಲೆ ಐದು ಐದಲೆ, ಹೌದಾ? ಆವಾಗ ಈಗ ನೋಡಿರಿ, ಎರಡು ಸೇರಿದ್ರೆ ಎಷ್ಟಾಗತ್ತೆ ನೋಡಿರಿ, ಒಂಬತ್ತಾಗತ್ತೆ, ಒಂಬತ್ತಾಗತ್ತೆ. ಅಂದರೆ ಇಬ್ಬರದು ಎಫಿಸಿಯನ್ಸಿ 9 ಐತಿ. ಈ ಒಂಬತ್ತರಂಗೆ ಇಬ್ಬರು 5 ದಿನ ಕೆಲಸ ಮಾಡ್ಯಾರ ಈಗ ಆಲ್ರೆಡಿ. ಅಂದ್ರೆ ಒಂಬತ್ತೈದಲೆ ಎಷ್ಟು? 45 ದಿನ, 45 ಕೆಲಸ, ಹೌದಾ? ಟೋಟಲ್ ಎಷ್ಟು ಅದಾವ? 100. ಈ 100 ಒಳಗೆ ಈ 45 ತೆಗೀರಿ, ಎಷ್ಟು ಉಳಿತು? 55. ಈ 55 ಕೆಲಸ ಯಾರು ಮಾಡಬೇಕು? ಉಳಿದ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸುತ್ತಾನೆ? ಯಾರು? ರಾಹುಲ್ ಒಬ್ಬನ ಕೆಲಸ ಮಾಡ್ತಾನೆ ಆಲ್ರೆಡಿ. ಆಮೇಲೆ ಇವ ಶ್ಯಾಮ್ ಮಾಡ್ಬೇಕಂದ್ರೆ ಐದು ಐದರಂಗೆ ಮಾಡ್ಬೇಕು ಅಂತಂದ್ರೆ ಎಷ್ಟು? 55 ಕೆಲಸ ಉಳ್ದವ ಡಿವೈಡೆಡ್ ಬೈ ಐದರಂಗೆ ಅಂತಂದ್ರೆ ಎಷ್ಟು? ಐದು ಒಂದ್ಲೆ ಐದು ಒಂದ್ಲೆ 11 ದಿನ ಬೇಕಾಗ್ತಾವ ಅಂದಂಗೆ. ಈ ರೀತಿಯೂ ಮಾಡ್ಬೋದು ನೀವು. LCM ಬೇಡ ಅದು ಬೇಡ ಅಂದ್ರೆ ಈ ರೀತಿಯೂ ಮಾಡಬಹುದು. ಆನ್ಸರ್ ಕರೆಕ್ಟ್ ಬರುತ್ತೆ. ಎಷ್ಟು ಬಂತು? 11. ಎಸ್, ನೆಕ್ಸ್ಟ್. ಎರಡು ರೈಲುಗಳು ಕ್ರಮವಾಗಿ 50 ಕಿಲೋಮೀಟರ್ ಪರ್ ಅವರ್ ಮತ್ತು 60 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಒಂದೇ ದಿಕ್ಕಿನಲ್ಲಿ ಅಂದಾಗ ಮೈನಸ್ ಮಾಡಬೇಕು. ವೇಗದ ರೈಲು 18 ಸೆಕೆಂಡ್ಗಳಲ್ಲಿ ಮತ್ತೊಂದು ರೈಲಿನಲ್ಲಿ ನಿಂತಿರೋ ವ್ಯಕ್ತಿಯನ್ನು ದಾಟುತ್ತದೆ. ನಿಂತಿರೋ ವ್ಯಕ್ತಿಯನ್ನು ದಾಟ್ತೈತೆ ಅಂತ ನಾವು ಅಷ್ಟೇ. ಹಾಗಾದ್ರೆ ರೈಲಿನ ಉದ್ದವೆಷ್ಟು ಅಂತ ಕೇಳ. ರೈಲಿನ ಉದ್ದ ಅಂತ ಕೇಳಿದಾಗ ಡಿಸ್ಟೆನ್ಸ್, ಲೆಂತ್ ಕೇಳ. L equal to speed into time ಅದ, ಇಂಟು 5/18 ಮಾಡಬೇಕು. ಹಾಂ, ಈಗ ಸ್ಪೀಡು ಮೈನಸ್ ಮಾಡಿರಿ, ಎರಡು ಒಂದೇ ದಿಕ್ಕಿನಲ್ಲಿ ಅಂತ 60ರಾಗ 50 ಹೋದ್ರೆ 10 ಉಳಿತು. ಟೈಮ 18 ಸೆಕೆಂಡು, 5/18. ಈ 18 ಈ 18 ಹೋಯ್ತು, ಐದು ಹತ್ತಲೆ ಎಷ್ಟು? 50 ಮೀಟರ್. 50 ಮೀಟರ್ ಅಂದ್ರೆ ಆಪ್ಷನ್ದಾಗಿಲ್ಲ ಅಂದರೆ ಮೇಲಿನ ಯಾವುದೂ ಅಲ್ಲ ಅಂಥೇಳಿ. 50 ಮೀಟರ್ ಎಷ್ಟು ಬಂತು? 50 ಮೀಟರ್. ಎಸ್, ನೆಕ್ಸ್ಟ್ ಕ್ವಶನ್. ಅನುಪಾತದಾಗೈತೆ ನೋಡ್ರಿ. 7:21 ಸಮಾನುಪಾತ ಎಕ್ಸ್ ಇಂಟು 9. ಇಲ್ಲಿ ಎಕ್ಸನ ಮೌಲ್ಯವೇನು ಅಂತ ಕೇಳ್ಯಾರಂದ್ರೆ ಇವೆರಡು ಲಿಂಕ್ದಾಗಿರ್ತವೆ, ಇವೆರಡು ಲಿಂಕ್ದಾಗಿರ್ತವೆ. ಅಂದಾಗ ಎಕ್ಸ್ ಈಕ್ವಲ್ ಟು ಏನಾಗುತ್ತೆ? 7 into 9 divided by 21. ಹೌದಾ? ಏಳು ಒಂದಲೇ ಏಳು ಮೂರಲೆ ಮೂರು ಒಂದಲೇ ಮೂರು ಮೂರಲೆ ಅಂದರೆ ಎಕ್ಸ್ ವ್ಯಾಲ್ಯೂ ಎಷ್ಟು ಬಂತು? 3. ಎಕ್ಸ್ ವ್ಯಾಲ್ಯೂ ಎಷ್ಟು? 3. Option number B. Okay, yes. Next 3:5:6 ಅನುಪಾತದಲ್ಲಿ ಒಂದು ಸಂಖ್ಯೆಯನ್ನು ಎ ಬಿ ಸಿಗಳಿಗೆ ಮೂರು ಭಾಗಗಳಾಗಿ ಏನು ಮಾಡ್ಯಾರ? ಹಂಚಿಕೆ ಮಾಡ್ಯಾರ. ಯಾರ್ಯಾರು? ಎ ಬಿ ಹಾಗೂ ಸಿ ಮೂರು ಜನಕ್ಕೆ ಹೆಂಗೆ ಹೆಂಗೆ ಹಂಚ್ಯಾರ ಅಂದ್ರೆ 3, 5 ಮತ್ತು 6 ಹಿಂಗೆ ಹಂಚಿಕೆ ಮಾಡ್ಯಾರ. ಅಂದರೆ ಟೋಟಲ್ ಎಷ್ಟಾಗುತ್ತೆ ನೋಡಿ, ಇದು 6, 11. ಅವ್ರೇನು ಇಲ್ಲ, ಮುಂದೆ ಏನು ಕೇಳ್ಯಾರ, ಟೋಟಲ್ ಮಾಡೋದು ಬೇಡ ನಾವು. ಮೂರು ಭಾಗಗಳು ವಿಂಗಡಿಸಿ. ಎ ಮತ್ತು ಬಿಗಳ ನಡುವಿನ ವ್ಯತ್ಯಾಸ, ಇವ್ರ ನಡುವಿನ ವ್ಯತ್ಯಾಸ ಎಷ್ಟದ ರೀ? 2 ಅದ. ಅಂದ್ರೆ 600 ಅಂತ ಕೊಟ್ಟಾರ ಅವ್ರು. ಅಂದ್ರೆ 2 ಅಂದ್ರನ 600 ಇಂಟು ಎಷ್ಟು ಮಾಡ್ಯಾರ? 2 ಮೂರಲೆ 6 ಅಂತಂದ್ರೆ 300 ಮಾಡ್ಯಾರ. ಹೌದಾ? ಅವ್ರು ಕೇಳಿದ್ದೇನು, ಸಿಯ ಮೌಲ್ಯವೆಷ್ಟು, ಇವಂದು ಎಷ್ಟು ಅಂತ ಕೇಳ್ಯಾರ. ಇಂದು 300 ಮಾಡ್ರಿ ಇಂಟು 6 ಮೂರಲೆ ಎಷ್ಟು? 18, 1 2 0, 1800 ನೋಡಿರಿ. ಆ ಒಂದು ಸಂಖ್ಯೆಯ ಭಾಗವಾಗಿ ಸಿ ಅವರಿಗೆ ಸಿಗುವುದು 1800, 1800. Okay, yes. Next question, eighth one. ಒಬ್ಬ ವಿದ್ಯಾರ್ಥಿಯು ಪರೀಕ್ಷಾ ಪತ್ರಿಕೆಯಲ್ಲಿ 90%, 60% ಮತ್ತು 54% ಅಂಕಗಳನ್ನು ಗಳಿಸುತ್ತಾನೆ. ಅವರ ಗರಿಷ್ಠ ಅಂಕಗಳು 100, 150, 200. ಹಾಗಾದರೆ ಅವನ ಒಟ್ಟು ಅಂಕಗಳಲ್ಲಿ ಶೇಕಡಾವಾರ ಎಷ್ಟು ಪಡೀತಾನ ಅಂತ ಕೇಳ್ಯಾರ. ಎಷ್ಟು ಶೇಕಡಾ ಪಡೆದಾನ ಅಂತ ಕೇಳ್ಯಾರ. ಈಗ ನೋಡಿ ಏನದ, 100 ಅದ ಒಂದನೇದು, ಆಮೇಲೆ 150, ಆಮೇಲೆ 200. ಹೌದಾ? 200. ಇದ್ರೊಳಗೆ 90% ಅದಾನ. ಹೌದಾ? ನೆಕ್ಸ್ಟ್ ಇದ್ರಾಗ ಸೆಕೆಂಡ್ ಎಷ್ಟದ? 60%. ಒಂದು ನಿಮಿಷ. ಇದ್ರದ್ದು 60% ಅಂತ ನಾನು. ನೆಕ್ಸ್ಟು ಇದ್ರದ್ದು 54%. ಹಾಂ, 100ರ 90%, 100ಕ್ಕೆ 90 ಅಂದ್ರೆ 90 ಅಂಕ ತೊಗೊಂಡಾನ. ಇಲ್ಲಿ 150ರಾಗ 60% ಅಂದ್ರೆ ಇಲ್ಲಿ 90 ತೊಗೊಂಡಾನ. ಇಲ್ಲಿ ಟೋಟಲ್ 108 ತೊಗೊಂಡಾನ. ಹೌದಾ? ಇಷ್ಟು ಅಂಕಗಳನ್ನು ತೊಗೊಂಡಾನ. ಆಮೇಲೆ ಇವು ಟೋಟಲ್ ಇವು ಅಂಕಗಳು, ಇವನ್ನೆಲ್ಲ ಕೂಡ್ಸಿದ್ರೆ ಎಷ್ಟಾಗುತ್ತೆ ನೋಡಿರಿ? 450 ಆಗುತ್ತಾ? ಹೌದಾ? ಇವೆಲ್ಲ ಸೇರಿಸ್ರಿ 288 ಆಗುತ್ತೆ. ಹೌದಾ? ಅಂದ್ರೆ ಈಗ 450ಗೆ 288 ತೊಗೊಂಡಾನ ಅಂದ್ರೆ 100ಕ್ಕೆಷ್ಟು ಅಂತ ಕೇಳೋಣ. ಇದೊಂದು ಇದೊಂದು ಹೋಯ್ತು, 5 ಎರಡಲೆ 5 ಒಂಬತ್ತಲೆ 9 ಒಂದಲೆ 9 ಮೂರಲೆ 27, 9 ಎರಡಲೆ 18, 32 ಎರಡಲೆ ಎಷ್ಟು? 64% ಅವನು ಪಡೆದಾನ. ಎಷ್ಟು ಪಡೆದಾನ? 64ರಷ್ಟು ಪಡೆದಾನ. ಓಕೆ, ಈ ರೀತಿ ಕ್ವಶನು ಬಂದವ.
64%ನ್ನು ಟೋಟಲ್ ಹೋಲ್ ಎಷ್ಟು ಮಾರ್ಕ್ಸ್ ಅದರಲ್ಲಿ 64% ಅವನು ಪಡ್ತಾನಂತೇಳಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿರಿ, ಏನಂದ್ರೆ 3 ವರ್ಷಗಳ ಹಿಂದೆ 5 ಸದಸ್ಯರ ಕುಟುಂಬದ ಸರಾಸರಿ ವಯಸ್ಸು 17 ವರ್ಷಗಳು. ಆಗ ಮಗುವಿನ ಜನನದ ನಂತರ ಕುಟುಂಬದ ಪ್ರಸ್ತುತ ಸರಾಸರಿ ವಯಸ್ಸು ಒಂದೇ ಆಗಿರುತ್ತದೆ ಅಂತಂದ್ರೆ ಒಂದೇ ಆಗಿರ್ತದೆ ಅಂತ ಹೇಳತ್ತಾನ, ಸೇಮ್ ಆಗಿರ್ತೈತಿ ಅಂತಂದ್ರೆ. ಹಂಗಾದ್ರೆ ಅವ ಏನು ಕೇಳತ್ತಾನ, ಮಗುವಿನ ಪ್ರಸ್ತುತ ವಯಸ್ಸು ಎಷ್ಟು ಅಂತ ಕೇಳ್ಯಾನ. ಹೌದಾ? ಇಲ್ಲಿ ನೋಡಿರಿ, 5 × 17. ಹೌದಾ? 5 ಸದಸ್ಯರದಾರಲ್ಲ, 5 × 17. ಈಗ 17 ಐದಲೇ ಮಾಡಿರಿ, ಅದಕ್ಕೆ ಟೋಟಲ್ ನನಗೆ 100 ಆಗ್ಬೇಕು ಈಗ. ಅಂತಂದ್ರೆ ಪ್ಲಸ್ 15 ಕೂಡಿಸ್ರಿ, ಟೋಟಲ್ 100 ಆಗುತ್ತಾ. ಇದು ನಮಗೆ ಶಾರ್ಟ್ಕಟ್, ಇದು 100 ಆಯಿತು. ಈಗ ನೆಕ್ಸ್ಟ್ 6 ಜನ ಆದಮೇಲೆ ಎಷ್ಟಾಗುತ್ತಾ ನೋಡಿರಿ, 102 ಆಗುತ್ತೆ. ಅಂತಂದ್ರೆ ಇವು ಎರಡರ ನಡುವೆ ವ್ಯತ್ಯಾಸ ಎಷ್ಟು? 2 ವರ್ಷ ಅದ. ಅಂತಂದ್ರೆ ಆ ಮಗುವಿನ ಪ್ರಸ್ತುತ ವಯಸ್ಸು ಎಷ್ಟು ರೀ? 2 ವರ್ಷ ಅಂತಂದಂಗೆ. ಶಾರ್ಟ್ಕಟ್, ಕೆಲವೊಂದು ಶಾರ್ಟ್ಕಟ್ಗಳನ್ನು ಹೇಳ್ತಾ ಇದ್ದೀನಿ, ಗೊತ್ತಿರಲಿ ಅಷ್ಟೆ. ಓಕೆ, ಎಸ್, ನೆಕ್ಸ್ಟ್ 3 ಸಂಖ್ಯೆಗಳ ಮೊತ್ತವು 90. 3 ಸಂಖ್ಯೆಗಳದಾವಲ್ಲ 90. ಅವುಗಳ ಮೊದಲ ಮತ್ತು ಎರಡನೇ ಸಂಖ್ಯೆಗಳು 2 ಮತ್ತು 3ರ ಅನುಪಾತದಲ್ಲಿದ್ದರೆ, ಎರಡನೇ ಮತ್ತು ಮೂರನೇ ಸಂಖ್ಯೆಗಳು 3:4ರ ಅನುಪಾತದಲ್ಲಿದ್ದರೆ ಎರಡನೇ ಸಂಖ್ಯೆ ಯಾವುದು ಅಂತಂದ್ರೆ ಇಲ್ಲಿ 3 ಸಂಖ್ಯೆಗಳು ಇಂಡೈರೆಕ್ಟಾಗಿ ಒಂದು 2 ಅನುಪಾತ ಐತಿ, ಒಂದು 3 ಐತಿ, ಒಂದು 4 ಐತಿ. ಟೋಟಲ್ ಎಷ್ಟಾಯಿತು? 9. ಈ 9ರದ 90 ಆಗೈತಿ ಅಂದರೆ ಇಂಟು 10 ಮಾಡ್ಯಾರ. ಅವ ಮೂರನೇ ಸಂಖ್ಯೆ ಎರಡನೇ ಸಂಖ್ಯೆ ಕೇಳ್ಯಾನಲ್ಲ, ಇದಕ್ಕೂ 10 ಮಾಡಿರಿ, 3 ಹತ್ತಲೇ ಎಷ್ಟು? 30. Option number D. Okay, next. Ram ತನ್ನ ನಿವಾಸದಿಂದ ಬೆಳಗ್ಗೆ 8 ಗಂಟೆಗೆ ಕಚೇರಿಗೆ ಹೊರಟು ಸಂಜೆ 4 ಗಂಟೆಗೆ ಮನೆಗೆ ಹಿಂದಿರುಗುತ್ತಾನೆ. ಅವನು ತನ್ನ ನಿವಾಸದಲ್ಲಿ ಎಷ್ಟು ಶೇಕಡ 24 ಗಂಟೆಗಳ ಎಷ್ಟು ಶೇಕಡಾದಷ್ಟು ಕಳೀತಾನೆ? ಟೋಟಲ್ 24 ಗಂಟೆ ಒಳಗೆ ಅವ ಎಷ್ಟು ಶೇಕಡ ಮನೆ ಒಳಗೆ ಕಳೀತಾನ ಅಂತಂದಂಗೆ. ಈಗ ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 4 ಗಂಟೆ ಅಂದ್ರೆ ಟೋಟಲ್ 8 ತಾಸು ಎಷ್ಟು ಇರ್ತ ಆಫೀಸ್ನಾಗ ಇರ್ತಾನೆ. ಅಂದ್ರೆ ಟೋಟಲ್ 24 ತಾಸು ಒಳಗೆ 8 ತಾಸು ಅಂದ್ರೆ ಎಷ್ಟಾಯಿತು? 16 ತಾಸು ಮನೆ ಒಳಗೆ ಇರ್ತಾನೆ. ಹೌದಾ? 16 ತಾಸು ಮನೆ ಒಳಗೆ ಇರ್ತಾನೆ. ಹಂಗಂದ್ರೆ ಎಷ್ಟು ಪರ್ಸೆಂಟೇಜ್ ಒಳಗೆ ಕೇಳ್ಯಾರ ಅಂತಂದಾಗ ಟೋಟಲ್ ನೋಡಿರಿ, 24ರಾಗ 16 ತಾಸು ಮನ್ಯಾಗ ಇರ್ತಾನಂದ್ರೆ 100ಕ್ಕೆ ಎಷ್ಟು ಅಂತ ಸಿಂಪ್ಲಿಫಿಕೇಷನ್ ಮಾಡಿರಿ, ಎಷ್ಟು ಬರುತ್ತೆ? 66:2/3. 66:2/3, option number B. ಈ ಥರ ಕೇಳೋ ಚಾನ್ಸಸ್ ಅದಾವ, ಗೊತ್ತಿರಲಿ. ಓಕೆ, ಎಸ್, ನೆಕ್ಸ್ಟ್ ಸರಾಸರಿ ಕೇಳ ನೋಡ್ರಿ.
110, 111, 112, 113 ಇವುಗಳ ಸರಾಸರಿ ಎಷ್ಟಂದ್ರೆ ಎಲ್ಲ ಕೂಡಿಸಿ ಡಿವೈಡೆಡ್ ಬೈ ಮಾಡಂಗಿಲ್ಲ, ಸೀರಿಯಲ್ ನಂಬರ್ ಅದಾವೆಲ್ಲ ಬರ್ಕೋರಿ. 111 ಅದಲ್ಲ, ಹಾಂ ಇಷ್ಟು ಅದಾವೆ. ಸರಾಸರಿ ಅಂದಾಗ ಈ ಕಡೆ ಎರಡು ಸಮ, ಈ ಕಡೆ ಎರಡು ಸಮ ತೆಗೀರಿ, ಮಧ್ಯದಲ್ಲಿ ಯಾವ್ದು ಬರುತ್ತೆ? ಇವು ಎರಡರ ಮಧ್ಯದಲ್ಲಿ ಅಂತಂದ್ರೆ 111.5, 111.5 ಇದು ಆನ್ಸರು. ಎಲ್ಲ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳತ್ತೀನಿ ಅಷ್ಟೆ. ಓಕೆ, ಎಸ್. ಹಾಂ, ನೆಕ್ಸ್ಟ್ ಕ್ವಶನ್ ನೋಡಿರಿ, ಏನದ? 18:A equal to 80 A is to 8 ಅಂತ ಕೊಟ್ಟಾನ. ಅಂದ್ರೆ ಅನುಪಾತದಾಗ ಅದಾವ, ಇಲ್ಲಿ ಎ ವ್ಯಾಲ್ಯೂ ಕೇಳೋಣ ಅಷ್ಟೆ. ಅಂತಂದಾಗ ಮಧ್ಯದ ಎರಡು ಈಕ್ವಲ್ ಇರ್ತಾವೆ. ಎ ಇಂಟು ಎ ಅಂತಂದ್ರೆ ಎ ಸ್ಕ್ವೇರ್, 18 ಇಂಟು 8 ಅಂತಂದ್ರೆ ಎಷ್ಟು ಬರುತ್ತೆ? 18 8 8 64, 8 1 8 14, ಅಂದ್ರೆ 144 ಆಯಿತು. 144 ಅಂದ್ರೆ ಈಗ ಎ ಸ್ಕ್ವೇರ್ ಅಂದ್ರೆ ಈ ಕಡೆನೂ ಸ್ಕ್ವೇರ್ ಮಾಡಿ, ಎ ಸ್ಕ್ವೇರ್ ಈ ಕಡೆ ರೂಟ್ ಆಗುತ್ತೆ, ಎ ಈಕ್ವಲ್ ಟು 12. ನಿಮಗಾಗಿ 114 ಕೊಟ್ಟಿರ್ತಾನೆ ಅಲ್ಲ, ಆಪ್ಷನ್ ನಂಬರ್ ಸಿ ನಮಗೆ 12 ಅಷ್ಟೇ. ಓಕೆ, ನೆಕ್ಸ್ಟ್ 14th, ಎರಡು ಸಂಖ್ಯೆಗಳ ಮೊತ್ತವು 20, ಅವುಗಳ ಗುಣಲಬ್ಧ 75. ಹಾಗಾದರೆ ಆ ಎರಡೂ ಸಂಖ್ಯೆಗಳ ಪರಸ್ಪರ ಮೊತ್ತ ಎಷ್ಟು ಅಂತ ಕೇಳೋಣ. ಇಲ್ಲಿ ಶಾರ್ಟ್ಕಟ್ ನೋಡ್ರಿ, ಏನು ಈ ಗುಣಲಬ್ಧ ಕೊಟ್ಟಾನಲ್ಲ 75, ಅದಕ್ಕೆ ಮೇನ್ ನಮಗೆ ಸ್ಟಾರ್ಟಿಂಗ್ ಅವ ಏನು ಕೊಟ್ಟಾನೆ, ಆ ಎರಡು ಸಂಖ್ಯೆಗಳ ಮೊತ್ತ ಕೊಟ್ಟಾನಲ್ಲ, ಪರಸ್ಪರ ವ್ಯತ್ಯಾಸ ಆಗ್ಬೇಕು, ವ್ಯತ್ಯಾಸ ಅನುಪಾತಕ್ಕೆ ಪರಸ್ಪರ ಇದು ಅನುಪಾತ ಆಗುತ್ತೆ. ಇಲ್ಲಿ ಕೇಳ್ರಿ, ಈಗ ಶಾರ್ಟ್ಕಟ್ ನೋಡಿರಿ, ಅದೇನು 25ಲ 20 ಡಿವೈಡೆಡ್ ಬೈ 75 ಮಾಡಿರಿ. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿ ಫೈನಲ್ ಆನ್ಸರ್ ಬಂತು ನನಗೆ. ಏನು ಬಂತು? 5 4 5 15 ಅಂತಂದ್ರೆ 4 ಡಿವೈಡೆಡ್ ಬೈ 15. ಎಲ್ಲ ಇಷ್ಟು ಶಾರ್ಟ್ಕಟ್ಟಾಗಿ ನೆನಪುಳಿಬೇಕಷ್ಟೆ ನಿಮಗೆ. ಓಕೆ, ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ ನೋಡಿರಿ, 15th, ಕಾರಿನಲ್ಲಿ ಕುಳಿತು ವ್ಯಕ್ತಿಯೊಬ್ಬ ಕಂಬವನ್ನು ಎಣಿಸುತ್ತಾನೆ. ಎರಡು ಧ್ರುವಗಳ ನಡುವಿನ ಅಂತರವು 60 ಮೀಟರ್ ಆಗಿದ್ದರೆ ಮತ್ತು ರೈಲಿನ ವೇಗ 42 ಕಿಲೋಮೀಟರ್ ಆಗಿದ್ದರೆ 5 ಗಂಟೆಗಳಲ್ಲಿ ಎಷ್ಟು ಕಂಬಗಳನ್ನು ಎಣಿಸುತ್ತಾನೆ? ಇದು ಇಂಪಾರ್ಟೆಂಟ್ ಕ್ವಶನ್ ಇದು. ಈ ರೀತಿ ಈಗ ಟೋಟಲ್ಲು 5 ಕಂಬ ಅದಾವ, ಸಾರಿ 5 ಗಂಟೆಗಳಲ್ಲಿ ಅಂತಂದ್ರಲ್ಲ 5 ಗಂಟೆ ಇಂಟು ಇಲ್ಲಿ 42 ಕಿಲೋಮೀಟ್ರ್ ನಾನು ಇದನ್ನು ಮೀಟ್ರೇ ಮಾಡ್ಕೋತೀನಿ ಅಂದರೆ 42,000 ಆಗುತ್ತೆ, ಇಂಟು 1000. ಓಕೆ, ಡಿವೈಡೆಡ್ ಬೈ ಇದು ಟೈಮನ್ನು ಗಂಟೆ ಒಳಗದ ಅಂದ್ರೆ ನಿಮಿಷ ಒಳಗೆ ಅಂದರೆ ಡಿವೈಡೆಡ್ ಬೈ 60. ಈ ಸೊನ್ನೆ ಈ ಸೊನ್ನೆ 6 ಒಂದಲೇ 6 ಏಳು 42 1 2 0, ಹೌದಾ? 5 7 ಎಷ್ಟಾಗುತ್ತೆ?
35, 350. ಈಗ ಕಂಬ ಇಲ್ಲಿಂದ ಇಲ್ಲಿಂದ ಎನ್ಸೋತ್ ಹೋಗ್ಯಾನಂದ್ರೆ ನಾವು ಇಲ್ಲಿಂದ ಇಲ್ಲಿ ತನಕ ಆಗುತ್ತೆ. ಆದರೆ ಇದನ್ನೊಂದು ಕಂಬ ಆ್ಯಡ್ ಮಾಡ್ಬೇಕಾಗತ್ತಲ್ಲ, ಅಂದ್ರೆ +1 ಮಾಡಿರಿ, ಎಷ್ಟು ಬಂತು? 3501, 3501 ಫೈನಲ್ ಆನ್ಸರ್ ಇದು. 3500 ಕೊಟ್ಟಾನ, ಆದರೆ ಇದು ಬರೋಂಗಿಲ್ಲ, ಲಾಸ್ಟಿಗೆ ಒಂದು ಕಂಬ ಇರುತ್ತಲ್ಲ, ಅದು ಕೌಂಟ್ ಮಾಡಬೇಕಾಗತ್ತೆ. ಓಕೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಗೊತ್ತಾಯ್ತಲ್ಲ? ಎಸ್, ನೆಕ್ಸ್ಟ್ ಕ್ವಶನ್ ನೋಡಿರಿ. ಏನಪ್ಪ, ಸಿಂಪಲ್, ಒಂದೇ ಇದರೊಳಗಾಗುತ್ತೆ. ರಂಜಿತ್ ನಿಶ್ಚಲ ನೀರಿನಲ್ಲಿ ಗಂಟೆಗೆ 8 ಕಿಲೋಮೀಟರ್ ವೇಗದಲ್ಲಿ ಈಜುತ್ತಾನೆ. ನದಿ ಹರಿಯುವ ದಿಕ್ಕಿನಲ್ಲಿ 44 ಕಿಲೋಮೀಟರ್ ದೂರವನ್ನು 4 ಗಂಟೆಗಳಲ್ಲಿ ಕ್ರಮಿಸಿದರೆ ನದಿಯ ವೇಗ ಎಷ್ಟು ಅಂತ ಕೇಳೋಣ. ನದಿ ವೇಗ ಎಷ್ಟು ಅಂತ ಕೇಳೋಣ. ಈಗ ಈ 44 ಐತಲ್ಲ, ಡೈರೆಕ್ಟ್ 44 ವೇಗ ಬೇಕಾಗೈತೆ ನಂಗೆ. ದೂರ ಡಿವೈಡೆಡ್ ಬೈ 4 ಅಂದರೆ ಇದು 11 ಆಯಿತು, ಇದು 8 ಅದ, ಹೌದಾ? ಇಲ್ಲಿ ಸಿಕ್ತು ನನಗೇನು, ನೀರಿಂದ 8, ಬೋಟದು 11, ಮೈನಸ್ ಮಾಡಿರಿ, ಎಷ್ಟಾಯಿತು? 3 ಬಂತಲ್ಲ. Yes, 3 kilometre per hour, 3 kilometre per hour. ಈ ಟಾಪಿಕ್ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಲಾಸ್ಟ್ ಟೈಮ್ ಒಂದೇ ಕ್ವಶನ್ ಬಂದದ. ಈ ಸ್ಥಳ ದಿನಗಳು ಕಳೆದಂತೆ ನೆಕ್ಸ್ಟ್ ಶಿಫ್ಟ್ಗಳಲ್ಲಿ ಬರೋ ಚಾನ್ಸಸ್ ಅದಾವ. ನದಿ ಸಾರಿ ಯಾವುದು ದೋಣಿ ಮತ್ತು ಪ್ರವಾಹದ ಮೇಲೆ ಗೊತ್ತಿರಲಿ. ನೆಕ್ಸ್ಟ್ 17th, Anju ಮಂಜುಗಿಂತ 14 ವರ್ಷ ದೊಡ್ಡವಳು. 10 ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತ 5:3 ಆಗಿರುತ್ತದೆ. 10 ವರ್ಷಗಳ ನಂತರ ಆಗೈತಿ. ಹಾಗಾದ್ರೆ ಅಂಜುವಿನ ವಯಸ್ಸು 10 ವರ್ಷಗಳ ನಂತರ ಹೇಳಿದ್ರೆ ಅಂಜುವಿನ ಈಗಿನ ವಯಸ್ಸು ಎಷ್ಟು ಅಂತ ಕೇಳ್ಯಾರ. ಈಗ 5:3 ಅಂತಂದಾರೆ, 5:3 ಅಂತಂದಾರೆ, ಹೌದಾ? 5:3 ಅಂದಾಗ ಇವರಿಬ್ಬರ ನಡುವೆ ವ್ಯತ್ಯಾಸ ಎಷ್ಟದ? 2 ಅದ. ಅಂದ್ರೆ 2 ಅಂದ್ರೆ 4. ಅವ್ರು ಯಾರ್ದು ಕೇಳ್ಯಾರ? ಅಂಜುನ್ ಕೇಳ್ಯಾರ, 5ರದ್ದು, ಹೌದಾ? ಇದು 5 ವರ್ಷ 10 ವರ್ಷಗಳ ನಂತರದೈತಿ, ಅದನ್ನು ಕಂಡುಹಿಡಿಬೇಕು. ಎರಡು ಇದ್ದದ್ದು 4 5 ಇಂಟು 2 ಮಾಡ್ಯಾರ, ಸಾರಿ ಎಷ್ಟು 14 ಅದಲ್ಲ? ಎಸ್, 14 ಅಂದರೆ ಇಂಟು 7 ಮಾಡ್ಯಾರ. ಇದಕ್ಕೂ ಇಂಟು 7 ಮಾಡಿರಿ, 5 7 ಎಷ್ಟು? 35 ಬಂತು. ಆದ್ರೆ ಈ 35 ಆನ್ಸರ್ ಅಲ್ಲಿ ನಮ್ಮದು. ಯಾಕೆ ಹೇಳ್ರಿ? 10 ವರ್ಷಗಳ ನಂತರದ ರೇಷಿಯೋ ಐತೆ ನಮ್ಮದು ಇದು. 10 ವರ್ಷಗಳ ಹಿಂದೆ ಅಂದ್ರೆ ಈ 35ರಾಗ 10 ಮೈನಸ್ ಮಾಡಿಬಿಡ್ರಿ, ಎಷ್ಟು ಬಂತು? 25 ವರ್ಷಗಳು. Option number A. Option number ಯಾವುದು? ಎ ನೋಡ್ರಿ, ಇಂಪಾರ್ಟೆಂಟ್ ಆಗುತ್ತೆ, ಗೊತ್ತಿರಲಿ. ಎಸ್, ನೆಕ್ಸ್ಟ್ ಕ್ವಶನ್ ಹೋಗೋಣ್ರಿ. ಹಾಂ, ಎಸ್, ಎರಡು ಕ್ವಶನ್ ಸ್ಕಿಪ್ ಆಗ್ಯಾವ ಅನ್ಸುತ್ತೆ, ಲಾಸ್ಟ್ ಕ್ವಶನ್ ಇರಲಿ. 18ನೇದು, ಒಂದು ಸಮಬಾಹು ತ್ರಿಭುಜವು ಇಂಪಾರ್ಟೆಂಟ್ ಆಗುತ್ತೆ, ಇಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಅಂತೀವಿ. ಒಂದು ಸಮಬಾಹು ತ್ರಿಭುಜವು 16√3 ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದರೆ ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಸುತ್ತಳತೆ ಅಂತಂದಾಗ ಅದರ ಫಸ್ಟ್ ಏರಿಯಾ ಕೊಟ್ಟಾರಲ್ಲ, ಏರಿಯಾ ಅಂದರೆ ಏನದ? Area equal to √3 divided by 4 a square. Area ಕೊಟ್ಟಾರ, ಏನು ಕೊಟ್ಟಾರ? 16 √3 equal to Root 3 divided by 4, ಹೌದಾ? ಆಮೇಲೆ ಈ ರೂಟ್ ತ್ರೀ ಈ ರೂಟ್ ತ್ರೀ ಹೋಯಿತು. ಇಲ್ಲಿ ಎ ಸ್ಕ್ವೇರ್ ಒಂದದ. ಈ ನಾಲ್ಕು ಈ ಕಡೆ ಹೋದರೆ ಇಂಟು ಆಗುತ್ತೆ. 16 ನಾಲ್ಕಲೆ 64. 16 into 4 equal to A square. 16 ನಾಲ್ಕಲೆ ಎಷ್ಟು? 64 A square. A ಅಂದರೆ ಎಷ್ಟು? 8 ಬಂತು. ಈಗ ಅದರ ಸುತ್ತಳತೆ ಕಂಡುಹಿಡಿಯೋದು. ಪೆರಿಮೀಟರ್ ಈಕ್ವಲ್ ಟು 3 ಎ ಅದ ಅಂತಂದ್ರೆ 3 ಇಂಟು 8 ಅಂದರೆ ಎಷ್ಟಾಗುತ್ತೆ? ಎಂಟು ಮೂರಲೆ 24 centimetre. 24 centimetre, option number C. ನೋಡಿರಿ, ಈ ಈಕ್ವಿಲೇಟರಲ್ ಟ್ರ್ಯಾಂಗಲು, ಹೆಮಿಸ್ಪಿಯರ್, ಅರ್ಧಗೋಳ, ಇದ್ರ ಮೇಲೆ ಕ್ವಶನ್ಸು ಬರತ್ತವ. ಸೊ ಈ ಟಾಪಿಕ್ ಮೇಲೆ ಗೊತ್ತಿರಲಿ, ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ನಂಗೆ ನೆಕ್ಸ್ಟ್ ಕ್ಲಾಸನ್ನು ಕೂಡ ಕಂಟಿನ್ಯೂ ಮಾಡೋಣ. ಅದೇ ರೀತಿ ಯಾವ್ಯಾವ ಕ್ವಶನ್ಸ್ ಬರ್ತಾವೆ ಒಂದು ಸ್ವಲ್ಪ ನಾನು ಸರ್ಚ್ ಮಾಡಿಬಿಟ್ಟು ಸ್ವಲ್ಪ ಬೇರೆ ಬೇರೆ ಕ್ವಶನ್ಸನ್ನು ಕನ್ಸಿಡರ್ ಮಾಡತ್ತೀನಿ. ಆಲ್ಮೋಸ್ಟ್ ಹಿಂದಿನೂ ಎಲ್ಲ ಯೂಸಸ್ ಆಗತ್ತವ, ಇದು ಕೂಡ ನೋಡ್ಕೋರಿ. ಅದೇ ಯಾರ ಹಿಂದಿನ ವಿಡಿಯೋಸ್ ಯಾರು ನೋಡಿಲ್ಲಲ್ಲ, Part 1 to part 5 ಅವುಗಳನ್ನು ನೋಡ್ಕೋರಿ. ಈಗ 6 ಆಗ್ಯದ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಓಕೆ, ಅದೇ ರೀತಿ ಲೈಕ್ ಕೂಡ ಮಾಡಿರಿ, ಶೇರ್ ಮಾಡಿರಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಬಾಯ್.